ಏ ಸುಮಾ, ಯಾಕೆ ಅಳ್ತಿದೀಯಾ? ಏನಾಯಿತು? ಯಾಕಮ್ಮ ಅಳ್ತಿದೀಯಾ? ಏನಾಯ್ತೆ? ಯಾಕೆ?
ನಾನು ಅಲ್ಲಿ ನಡ್ಕೊಂಡು ಬರ್ತಾ ಇದ್ನ, ಅಲ್ಲಿ ನಾಲ್ಕು ಜನ ಕೂತಿದ್ದಾರಲ್ಲ, ಅದರಲ್ಲಿ ಒಬ್ಬ ನನ್ನ ತುಂಬ ಕೆಟ್ಟದಾಗಿ ಮಾತಾಡಿ ರೇಗಿಸ್ಬಿಟ್ಟು ತುಂಬ ಬೇಜಾರಾಯಿತು.
ಹ್ಞೂ. ಹ್ಞೂ. ಹೌದಾ? ಓ, ಇರು.
ಎಲ್ಲಿ ಹೋಗ್ತಾ ಇದ್ದೀ?
ಇರು ಇರು ಒಂದು ನಿಮಿಷ.
ಎಲ್ಲಿ ಹೋಗ್ತಾ ಇದೀಯಾ?
ಇರಮ್ಮ, ಬಂದೆ ಒಂದು ನಿಮಿಷ. ಅಣ್ಣ, ಅಣ್ಣ, ಬನ್ನಿ ಇಲ್ಲಿ. ಅಲ್ಲಿ ನಿಮ್ಮ ತಂಗಿನ ಯಾರೋ ರೇಗಿಸ್ತಿದ್ದಾರೆ.
ನನ್ನ ತಂಗಿನ?
ಹ್ಞೂ ಅಣ್ಣ, ನಿಮ್ಮ ತಂಗಿನೇ. ಬೇಗ ಬನ್ನಿ ಅಣ್ಣ.
ಹೋಗೋಣ, ನಡಿಯ.
ನೋಡಿ ನಿಮ್ಮ ತಂಗಿಯವರು.
ಏ, ನಮ್ಮ ತಂಗಿ ಅಲ್ಲ ಅವರು.
ನಿಮ್ಮ ತಂಗಿ ಅಲ್ಲ ಅಂತ ಗೊತ್ತು, ಆದರೆ ಬೇರೊಬ್ಬನ ಅಣ್ಣನ ತಂಗಿ ಅನ್ನೋದು ಗೊತ್ತಿರಲಿ ನಿಮಗೆ.
ಮಗ ಮಗ, ಅಲ್ಲಿ ನೋಡವು.
ಮೇರೆ ಸಬ್ಬುನಕ್ಕೆ ರಾಣಿ ಕಬ್ಬು ಹಾಯಾಗಿತ್ತು. ಏ ಬುಲ್ಬುಲ್, ಮಾತಾಡಕ್ಕೆ.
ಏ ನೋಡು, ಹೇಗ್ ರೇಗಿಸ್ತಾ ಇದ್ದಾನೆ.
ಮಗ, ಹಂಗೆಲ್ಲ
ಹಾಗೆ ಸರಿ ಗುರು, ಆಯ್ತು.
ಇವೆಲ್ಲ ಮಾಡಬಾರ್ದು.
ಮಾತಾಡ್ಬಾರ್ದು ಕಣೋ.
ಏ ಸಾರಿ ಗುರು, ಇನ್ನೊಂದ್ಸಲ ರೇಗ್ಸಲ್ಲ ಬಿಡು ಗುರು, ಆಯ್ತು.
ನಿಮ್ಮ ತಂಗಿ ಅಂದಿದ ತಕ್ಷಣ ಎಷ್ಟು ಆವೇಶ ಕೋಪ ಬಂತು ಅಣ್ಣ. ಅಲ್ವಾ, ನಿಮ್ಮನೆ ಹೆಣ್ಮಕ್ಳು ಥರನೇ ಅಲ್ವಾ ಅಣ್ಣ ಬೇರೆ ಹೆಣ್ಮಕ್ಳು? ಯಾಕೆ ಆ ರೀತಿ ದೃಷ್ಟಿಲಿ ನೋಡ್ತೀರಾ? ತಪ್ಪಲ್ವಾ? ಆ ರೀತಿ ಮಾಡಬಾರ್ದಲ್ವಾ? ನಿಮ್ಮನೆ ಹೆಣ್ಮಕ್ಳ ನಾನು ಹಿಂಗೆ ಅಂದೆ ಅಂತ ತಲೆ ತಗ್ಗಿಸ್ಬೇಡಿ ಅಣ್ಣ. ತಲೆ ತಗ್ಸೋ ಕೆಲಸ ಯಾವತ್ತೂ ಮಾಡಬೇಡಿ. ಅಷ್ಟೇ ನಾನು ನಿಮ್ಗೆ ಕೇಳೋದು. ಯಾವತ್ತೂ ಹಂಗೆ ಮಾಡಬೇಡಿ. ಹೆಣ್ಮಕ್ಳಿಗೆ ಗೌರವ ಕೊಡೋದನ್ನು ಕಲೀರಣ, ಅಷ್ಟೇ ನಾವು ಕೇಳೋದು. ನೋಡಿ, ನನ್ನ ಫ್ರೆಂಡ್ ನೋಡಿ ಎಷ್ಟು.
ಸಾರಿನಪ್ಪ, ನನ್ನಿಂದ ತಪ್ಪಾಗಿದೆ, ಸಾರಿನಪ್ಪ, ಇನ್ನೊಂದ್ಸಲ ರೇಗ್ಸಲ್ಲ.
ಸಾರಿ.
ಸಾರಿ.
ಗಂಗೆ ತುಂಗೆಗಿಂತ
ಸಾರಿ.
ಯಾವತ್ತೂ ಇಂಥ ಕೆಲಸ ಮಾಡಬೇಡಿ. ಹೆಣ್ಮಕ್ಳಿಗೆ ಗೌರವ ಕೊಡಿ, ಅಷ್ಟೇ ಕೇಳೋದು.
ಪಾವನಳು, ಬೀಸೋ ಗಾಳಿಗಿಂತ ತಂಪಿವಳು, ಜಗತೂಗೋ ಜನನಿ ಜೀವದ ಜೀವತಾಯಿ.